Sidlaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಬಳುವನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಅರವತ್ತನೇ ವರ್ಷದ ಶ್ರೀರಾಮ ಸಪ್ತಾಹದ ಕಲ್ಯಾಣ ಸಾಮ್ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ಭಕ್ತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ಮಧ್ಯಭಾಗದಲ್ಲಿರುವ ಶ್ರೀರಾಮ ದೇವಾಲಯದಲ್ಲಿ ಬೆಳಿಗ್ಗೆಯಿಂದಲೇ ವಿಶೇಷ ಹೋಮ ಹವನಗಳನ್ನು ನಡೆಸಲಾಯಿತು. ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ನಂತರ ಉತ್ಸವ ಮೂರ್ತಿಗಳನ್ನು ಹೂವಿನಿಂದ ಅಲಂಕರಿಸಿದ ತೇರಿನಲ್ಲಿರಿಸಿ ಶ್ರೀರಾಮನಾಮಗಳೊಂದಿಗೆ ತೇರನ್ನ ಎಳೆಯಲಾಯಿತು. ಗ್ರಾಮದ ಮುಖಂಡ ಸಿವಿ ಲೋಕೇಶ್ ಗೌಡರವರು ಕಾರ್ಯಕ್ರಮದ ಜವಾಬ್ದಾರಿಯನ್ನ ಹೊತ್ತು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನಡೆಸಿಕೊಟ್ರು.
ಆ, ನಮಸ್ಕಾರ. ಬಳುವನಹಳ್ಳಿ ಗ್ರಾಮದಲ್ಲಿ ಶ್ರೀರಾಮ ಸಪ್ತಾಹ ಸುಮಾರು ಅರವತ್ತು ವರ್ಷಗಳಿಂದ ಸತತವಾಗಿ ಶ್ರೀರಾಮ ಭಜನೆ, ಅಖಂಡ ರಾಮಕೋಟಿ, ಕೊನೆ ದಿವಸ ಕಲ್ಯಾಣೋತ್ಸವ ಮತ್ತು ರಥೋತ್ಸವ ಮತ್ತು ಅನ್ನದಾಸೋಹ ಎಲ್ಲ ಇದೆ. ಇದು ನಿರಂತರವಾಗಿ ನಮ್ಮ ಗ್ರಾಮದಲ್ಲಿ ಸುಮಾರು ಅರವತ್ತು ವರ್ಷ, ಇವತ್ತು ಇದು ಅರವತ್ತನೇ ವರ್ಷ. ಅರವತ್ತು ವರ್ಷಗಳಿಂದ ಸತತವಾಗಿ ಭಕ್ತಾದಿಗಳ ಒಂದು ಶ್ರಮದಿಂದ ಮತ್ತು ಏನು ಇರ್ಬೋದು, ಎನ್ ಎಂ ಅಣ್ಣಯ್ಯಪ್ಪ ಇರ್ಬೋದು, ಎನ್ ಎಂ ನಾರಾಯಣ ಸ್ವಾಮಿ ಇರ್ಬೋದು, ಎಲ್ ಪಿ ಮುನಿಯಪ್ಪ, ಈ ಇವರು ಇವರ ಜೊತೆ ಭಕ್ತಾದಿಗಳ ಕೈ ಜೋಡಿಸಿ ಸುಮಾರು ಐವತ್ತೊಂಬತ್ತು ವರ್ಷದಿಂದ ಮಾಡಿದ್ದು ಅರವತ್ತನೇ ವರ್ಷ. ಆ, ವಿಶೇಷವಾಗಿ ಯಜ್ಞ, ಹೋಮ, ಆ, ಕಲ್ಯಾಣೋತ್ಸವ, ರಥೋತ್ಸವ ಎಲ್ಲ ಆಗಿದೆ. ಈಗ ತಾನೇ ರಥೋತ್ಸವ ಮುಗೀತು. ಒಟ್ಟಿನಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ, ಸರ್ವ ಲೋಕ ಕಲ್ಯಾಣಕ್ಕೋಸ್ಕರ ಈ ಒಂದು ಈ ಒಂದು ರಥೋತ್ಸವ, ಶ್ರೀರಾಮ ಸಪ್ತಾಹ ಹಿಂದಿನಿಂದಲೂ ನಡೀತಾ ಇತ್ತು. ಇವತ್ತು ಬದಲಾದ ಜೀವನ ಚ ಶೈಲಿಯಲ್ಲಿ ಆಧುನಿಕ ಜಗತ್ತಲ್ಲಿ ಬಹಳಷ್ಟು ಬದಲಾವಣೆಗಳಾದರೂ ನಮ್ಮೂರಲ್ಲಿ ಈ ಒಂದು ರಾಮ ಸಪ್ತಾಹ ನಿರಂತರವಾಗಿ ನಡೀತಾ ಇದೆ. ಆ ಭಗವಂತನ ಕೃಪೆಯಿಂದ ಎಲ್ರಿಗೂ ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಬೇಡ್ಕೊಳ್ತೇನೆ.
ಶಾಸಕ ಬಿಎನ್ ರವಿಕುಮಾರ್, ಸಿಕಲ್ ಆನಂದಗೌಡರವರು ದೇವಾಲಯಕ್ಕೆ ಒಟ್ಟಿಗೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ತೀರ್ಥ ಪ್ರಸಾದವನ್ನ ಸ್ವೀಕರಿಸಿದ್ರು. ನಂತರ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು ಶ್ರೀರಾಮಚಂದ್ರನ ಆಶೀರ್ವಾದದಿಂದ ಕ್ಷೇತ್ರದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ ಎಂದು ಶುಭ ಹಾರೈಸಿದ್ರು.
ಬಳುವನಹಳ್ಳಿ ಗ್ರಾಮದ ಶ್ರೀ ರಾಮಚಂದ್ರರ ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಬಳುವನಹಳ್ಳಿ ಗ್ರಾಮದ ಶ್ರೀರಾಮಚಂದ್ರನ ಒಂದು ರಥೋತ್ಸವಕ್ಕೆ ಇವತ್ತು ಈ ಭಾಗದ ಎಲ್ಲ ಮುಖಂಡರ ಒಂದು ಆಶೀರ್ವಾದ, ಅವರ ಒಂದು ಸನ್ನಿಧಿಯಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಭಗವಂತನಲ್ಲಿ ಇವತ್ತು ನಾವು ಪ್ರಾರ್ಥನೆಯನ್ನು ಸಲ್ಲಿಸಿ ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡ್ತಾ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಅದ್ದೂರಿಯಾಗಿ ನಡೆಯಲಿ ಅಂತೇಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ.
ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡರವರು ಮಾತನಾಡಿ, ಬಳುವನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಬಹಳ ಅದ್ದೂರಿಯಾಗಿ ಅರವತ್ತನೇ ವರ್ಷದ ಶ್ರೀರಾಮ ಸಪ್ತಾಹ ಕಲ್ಯಾಣ ಸಾಮ್ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಜನಸಾಗರವೇ ಹರಿದು ಬಂದಿದೆ. ಶ್ರೀರಾಮನ ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಸದಾ ಇದ್ದು ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ಬಳುವನಹಳ್ಳಿ ಬಳುವನಹಳ್ಳಿ ಗ್ರಾಮದಲ್ಲಿ ಆಯೋಜನೆಗೊಳಿಸಿರ್ತಕ್ಕಂತಹ ಅರವತ್ತನೇ ವರ್ಷದ ಶ್ರೀರಾಮ ಸಪ್ತಾಹ ಕಲ್ಯಾಣ ಮಹೋತ್ಸವದ ಅಂಗವಾಗಿ ಊರಿನ ಮುಖಂಡರು ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿ ಅಕ್ಕಪಕ್ಕದ ಹಳ್ಳಿಗಳ ಕಡೆಯಿಂದನೂ ಜನಗಳು ಹರಿದು ಜನಸ್ತೋಮವೇ ಹರಿದು ಬಂದಿದೆ. ಅವರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಶ್ರೀರಾಮ ಮುಂದಿನ ದಿನಗಳಲ್ಲಿ ನಮ್ಮ sidlaghatta ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತ ಬಾಂಧವರಿಗೂ ಒಳ್ಳೆಯ ಮಳೆ ಬೆಳೆ ಆಗೋದ್ರ ಮುಖಾಂತರ ಅವರಿಗೆ ಅವರ ಬಾಳಲ್ಲಿ ಒಳ್ಳೆಯ ದಿನಗಳು ಬರಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ತಾದೂರು ರಘು, ಬಿಜೆಪಿ ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷೆ ಚಾತುರ್ಯ ಸೇರಿದಂತೆ ಬಳುವನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.